ನನ್ನ ಕ್ಷೇತ್ರದ ಜನತೆ ಸಂತೋಷವಾಗಿರಬೇಕು, ನನ್ನ ರಾಜ್ಯದ ಜನತೆ ಸಂತೋಷವಾಗಿರಬೇಕು. ಅದೇ ರೀತಿಯಲ್ಲಿ ನನ್ನ ದೇಶ ದೇಶದ ಜನತೆ ಕೂಡ ಸಂತೋಷವಾಗಿರಬೇಕು. ಅವರೆಲ್ಲರೂ ಒಂದೇ ತಾಯಿ ಮಕ್ಕಳಾಗಿ, ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಅವನ ಜೀವನವನ್ನು ಸಾಗಿಸಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ.
ಶಾಸಕ ಕಾಶಪ್ಪನವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ ಅಭಿಮಾನಿಗಳು. ಶಾಸಕ ಕಾಶಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಚಂದನ ಪ್ರತಿಷ್ಠಾನ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಳಗದ ವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಲಾಯಿತು. ಶಾಸಕ ಕಾಶಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ನಗರದಲ್ಲಿ ಅನ್ನ ಸಂತರ್ಪಣೆ ಏರ್ಪಡಿಸಿದ ಅಭಿಮಾನಿಗಳು. ಶಾಸಕರ ಹುಟ್ಟುಹಬ್ಬದಂದು ಉದ್ಯಾನವನದಲ್ಲಿ ಸಸಿ ನೆಟ್ಟು ಅರ್ಥಪೂರ್ಣವಾಗಿ ಶಾಸಕರ ಹುಟ್ಟುಹಬ್ಬ ಆಚರಿಸಿದರು.
ಬರದ ನಾಡಿಗೆ ನೀರನ್ನು ತಂದ ಭಗೀರಥ ಇವರು. ಸೂರ್ಯ ಚಂದ್ರ ಬರದೇ ಇದ್ರು ಊರ ಉಳಿಸುವರು. ನೊಂದ ಜೀವಕ್ಕೆ ಧೈರ್ಯ ತುಂಬೋ ಪ್ರೀತಿಯ ಅಣ್ಣ, ಬೇಡಿ ಬಂದ ದೀನರ ಬಾಳ ಬೆಳಗುವ ಚಿನ್ನ, ಹೇಳುವೆನು ಕೂಗಿ. ಶಿವಶಂಕರಪ್ಪರ ಮುದ್ದಿನ ಮಗನಿನು, ನಮ್ಮೂರ ಕಾಯಲು ಬಂದ ಮಹಾಗುರು ಕಾಶಪ್ಪನವರ ವಂಶದ ಕುಲಕ್ಕೆ ಅಗಲಿ ರಾಜರು ನೂರಾರು ವರುಷಕ್ಕೆ. ಶಿವಶಂಕರಪ್ಪರ ಮುದ್ದಿನ ಮಗನಿನು, ನಮ್ಮೂರ ಕಾಯಲು ಬಂದಿರೋ ಮಹಾಗುರು ಕಾಶಪ್ಪನವರ ವಂಶದ ಕುಲಕ್ಕೆ ಅಗಲಿ ರಾಜರು ನೂರಾರು ವರುಷಕ್ಕೆ.
ಹೌದು, ಉತ್ತರ ಕರ್ನಾಟಕದ ಹುಲಿ, ಶಿಕ್ಷಣದ ಪ್ರೇಮಿ, ಬಡವರ ಬಂಧು, ದೀನ ದಲಿತರ ನಾಯಕ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಇಳಕಲ್ಲ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅವರ ಐವತ್ತ್ ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಇಳಕಲ್ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಣ್ಣು ಹಂಪಲ ನೀಡುವ ಮೂಲಕ ಶಾಸಕ ಕಾಶಪ್ಪನವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಚಂದನ ಪ್ರತಿಷ್ಠಾನ ಹಾಗೂ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಳಗದ ವತಿಯಿಂದ ಶಾಸಕ ವಿಜಯಾನಂದ ಕಾಶಪ್ಪನವರ ಹುಟ್ಟುಹಬ್ಬದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬೆಳಿಗ್ಗೆ ಶಾಲೇಶ್ವರ ದೇವಸ್ಥಾನದಲ್ಲಿ ಹುಟ್ಟುಹಬ್ಬದ ಅಂಗವಾಗಿ ಶಾಸಕರ ಹೆಸರಿನಲ್ಲಿ ಮಹಾಭಿಷೇಕ, ಅರ್ಚನೆ ಹಾಗೂ ಪೂಜೆ ಮಾಡುವ ಮೂಲಕ ಪ್ರತಿಷ್ಠಾನದ ಅಧ್ಯಕ್ಷ ವಿನೋದ್ ಬಾರಿಗಿಡದ್ ಹಾಗೂ ಸರ್ವ ಸದಸ್ಯರಿಂದ ವಿಜಯಾನಂದ ಕಾಶಪ್ಪನವರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು, ಐಶ್ವರ್ಯ, ಅವರಿಗೆ ಸಚಿವರಾಗಲು ದೇವರ ಆಶೀರ್ವಾದ ಸಿಗಲಿ ಎಂದು ಅವರ ಹೆಸರಿನಲ್ಲಿ ಪೂಜೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಪಿಕೆಪಿಎಸ್ ಅಧ್ಯಕ್ಷ ಬಸವರಾಜ ಜಾಲಿಹಾಳ, ಚಂದನ ಪ್ರತಿಷ್ಠಾನದ ಕಾರ್ಯದರ್ಶಿ ಅನಿಲ್ ತುಂಬಿಗಿ, ಹಿರಿಯ ಪತ್ರಕರ್ತರಾದ ಬಿ ಬಾಬು, ಮಹಾಂತೇಶ್ ಗುರುಜನಾಳ್, ಸತೀಶ್ ಪೂಜಾರಿ, ಮಹಾಂತೇಶ್ ಯಲಬುರ್ತಿ, ಸಿರಾಜ್ ಖಾಜಿ, ಮಹೇಶ್ ವಾಲಿಕಾರ್, ಚನ್ನು ಗೋನಾಳ್ಮಠ್, ಕಾಸಿಂ ಅಲಿಶಾ ಮಕಾಂದಾರ್, ಮುತ್ತು ಮಲಗಿಹಾಳ್, ಮಲ್ಲು ಗದ್ದಿ, ಮಶಾಕ್ ಕೋರ್ವಾರ್, ನಾಗರಾಜ್ ಗೋಗಿ, ಯಮನೂರ್ ಮದರ್, ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರಾದ ಕಾಜಾಬಿ ಸೊಲ್ಲಾಪುರ್, ದೀಪಾ ಹಿಟ್ನಾಳ್ ಮತ್ತು ಸಂಗಮೇಶ್ ಬಾರಿಗಿಡದ ಹಾಗೂ ಇನ್ನು ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇವತ್ತು ಭಾಳ ಒಳ್ಳೆಯ ದಿವಸ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಹುಲಿ ಎಂದೇ ಪ್ರಸಿದ್ಧಿಯಾದ ಮತ್ತು ಬಡವರ ದೀನ ದಲಿತರ ಆಶಾಕಿರಣ ಆದಂಥ ಮತ್ತು ಯುವಕರ ಕಣ್ಮಣಿಯಾದಂಥ ವಿಜಯಾನಂದ ಕಾಶಪ್ಪನವರ ಹುಟ್ಟುಹಬ್ಬ. ಆ ನಿಮಿತ್ತ ನಮ್ಮ ಚಂದನ ಪ್ರತಿಷ್ಠಾನ ಮತ್ತು ವೀರಾಣಿ ಚೆನ್ನಮ್ಮ ಬಳಗದಿಂದ ಇವತ್ತು ರೋಗಿಗಳಿಗೆ ಹಣ್ಣು ಹಂಪಲ ಹಂಚೋ ವ್ಯವಸ್ಥೆ ಮಾಡಿದ್ವಿ. ಯಾಕಪ್ಪ ಅಂತಂದ್ರೆ ನಮ್ಮ ಶಾಸಕರು ಇವತ್ತು ಅಜ್ಮೀರ್ನಲ್ಲಿ ಅದಾರ, ಹುಟ್ಟುಹಬ್ಬನ ಅಲ್ಲಿ ಆಚರಣೆ ಮಾಡ್ತಿದ್ದಾರೆ. ಅವ್ರಿಲ್ಲ ಅಂದ್ರೂ ಕೂಡ ಅವ್ರ ಕೆಲಸ ನಾವು ಮಾಡ್ಬೇಕಂತೇಳಿ ನಮ್ಮೆಲ್ಲ ರೋಗ ರುಜಿನರಿಗೆ ಹಣ್ಣು ಹಂಪಲ ಹಂಚೋದ್ರಿಂದ ಅವ್ರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕಂತೇಳಿ ನಮ್ಮ ಹಿರಿಯರು ಬಿ ಬಾಬು ಸರು ಮತ್ತು ಮಹಾಂತೇಶ್ ಗೋರ್ನಾಳವರು ಅವರ ಮಾರ್ಗದರ್ಶನಂಗೆ ಇವತ್ತು ಹುಟ್ಟುಹಬ್ಬನ ಆಚರಿಸಿದ್ವಿ. ಆಮೇಲೆ ಇವತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಪತ್ರಿಕಾ ದಿನಾಚರಣೆನೂ ಇವತ್ತದ, ವೈದ್ಯ ದಿನಾಚರಣೆ ಇವತ್ತದ, ಸಿ ಎ ದಿನಾಚರಣೆ ಕೂಡ ಇವತ್ತದ. ಅದಕ್ಕೆ ಇವತ್ತು ಭಾಳ ವಿಶೇಷ ದಿನ ಅದ. ಅದಕ್ಕೆ ಎಲ್ಲರಿಗೂ ಕೂಡ ವೈದ್ಯರಿಗಾತು, ಚಾರ್ಟೆಡ್ ಅಕೌಂಟಿಗಾತು, ಆಮೇಲೆ ಮಾಧ್ಯಮದವ್ರಿಗಾತು ಈ ದಿನದ ಶುಭಾಶಯಗಳಂತ ತಿಳಿಸ್ತಾ ಇದ್ದೀವಿ. ಹೇಳಿ ಒಂದು ಎರಡು ಮಾತು ನಾನು ಮುಗಿಸ್ತೇನೆ. ಚೆನ್ನಮ್ಮ ಬಳಗ ಆತು, ನಮ್ಮ ಚಂದ್ರ ಪ್ರತಿಷ್ಠಾನದ ವತಿಯಿಂದ, ಆಮೇಲೆ ನಮ್ಮ ಹಿರಿಯರು ಪತ್ರಕರ್ತರ ವತಿಯಿಂದ ನಾವು ಸತೀಶ್ ಪೂಜಾರಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತ ಜುಲೈ ಒಂದು ಅತ್ಯಂತ ಸಂತೋಷದ ದಿನ ಅಂತ ಹೇಳ್ಬೋದು. ನಮ್ಮ ನಾಯಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು, ಅಧ್ಯಕ್ಷರು ವೀರಶೈವ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲವನ್ನು ಕೊಟ್ಟು ಅವರಿಗೆ, ನಮ್ಮ ಶಾಸಕರಿಗೆ ಆಯುರ ಆರೋಗ್ಯ ಭಾಗ್ಯ ಮತ್ತು ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಇವತ್ತು ವೈದ್ಯರ ದಿನಾಚರಣೆ ಮತ್ತು ಚಾರ್ಟೆಡ್ ಅಕೌಂಟೆಂಟ್ ದಿನಾಚರಣೆ ಮತ್ತು ಪತ್ರಿಕಾ ಮಾಧ್ಯಮದ ದಿನಾಚರಣೆ ಇರುವುದರಿಂದ ಅವರೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಯುವಕರ ಕಣ್ಮಣಿ, ಅಭಿವೃದ್ಧಿ ಹರಿಕಾರರು ಆದಂತಹ ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ, ಕರ್ನಾಟಕ ಸರ್ಕಾರ ವೀರಶೈವ ಲಿಂಗ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾದಂತಹ ವಿಜಯಾನಂದ ಎಸ್ ಕಾಶಪ್ಪನವರ ಇವತ್ತು ಐವತ್ ಮೂರನೆಯ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ನಮ್ಮ ಅಧ್ಯಕ್ಷರ ಒಂದು ಆ, ಅಧ್ಯಕ್ಷರ ಜೊತೆ ಸೇರಿ ಎಲ್ಲ ಸದಸ್ಯ ಸರ್ವ ಸದಸ್ಯರು ಹಾಗೂ ನಗರಸಭೆಯ ಎಲ್ಲ ಸರ್ವ ಸದಸ್ಯರು ಸೇರಿ ಇವತ್ತು ಎರಡು ಕಡೆ ಅನ್ನ ಸಂತರ್ಪಣೆ ಆಗಿರಬಹುದು ಮತ್ತು ಮೊದಲನೇದಾಗಿ ಆ, ಆ, ಗದ್ದಿಗೆಗೆ ಹೋಗಿ ಅಲ್ಲಿ ಅವರ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ವ- ಒಂದು ಪೂಜೆಯನ್ನು ಸಲ್ಲಿಸಿ ನಂತರ ಅಲ್ಲಿಂದ ಮುರ್ತುಜಾ ಖಾದ್ರಿ ಆ, ದರ್ಗಾಕ್ಕೆ ಹೋಗಿ ಅಲ್ಲಿ ಅವರಿಗೆ ಆ, ಇನ್ನು ಆ, ಅಲ್ಲಾಹನು ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನು ಕೊಟ್ಟು ಇನ್ನು ಆ ಅಭಿವೃದ್ಧಿ ಮಾಡುವ ಒಂದು ಶಕ್ತಿಯನ್ನು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಬಂದು ನಂತರ ಬಸ್ ಸ್ಟ್ಯಾಂಡ್ ನಲ್ಲಿ ಮತ್ತು ಆ, ಗೋರ್ಬಾಳ್ ನಾಕದಲ್ಲಿ ಎರಡು ಸ್ಥಳಗಳಲ್ಲಿ ನಾವು ಇವತ್ತು ಅನ್ನ ಸಂತರ್ಪಣೆಯನ್ನ ಮಾಡಿದ್ದೇವೆ. ಆ ದೇವರವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡುವ ಒಂದು ಶಕ್ತಿಯನ್ನ ಕೊಡ್ಲಿ. ಆ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು. ನಾವು ಈಗಾಗಲೇ ಅವರು ಐದು ವರ್ಷ ಆ ಹಿಂದಿನ ಅವಧಿಯಲ್ಲಿ ಸಾಕಷ್ಟು ಅನುದಾನವನ್ನ ತಗೊಂಬಂದು ಒಂದು ಅಭಿವೃದ್ಧಿ ಕೆಲಸವನ್ನ ಮಾಡ್ಯಾರ. ಅದೇ ರೀತಿ ಈ ಎರಡು ವರ್ಷನೂ ಅವರು ಒಂದು ತುಂಬಾ ಒಂದು ಅಭಿವೃದ್ಧಿ ಕೆಲಸವನ್ನ ಮಾಡ್ಯಾರ. ಇನ್ನೂ ಹೆಚ್ಚು ಮುಂದಿನ ಒಂದು ಅವಧಿಯಲ್ಲೂ ಅವರೇ ಒಬ್ಬರು ಶಾಸಕರಾಗಿ ನಮ್ಮ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾಗಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಾ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಮೆಚ್ಚಿನ ಕಣ್ಮಣಿ ಹಾಗೂ ಬಡವರ ಬಂಧು, ಸರ್ವಧರ್ಮವನ್ನು ಸಮಾನತೆಯಿಂದ ಕಾಣುವಂತವರು ಯಾರಾದ್ರೂ ಇದ್ರೆ ಅವರು ನಮ್ಮ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ಸಾಹೇಬರು ಅಂತ ಹೇಳ್ತಾ, ಇವತ್ತು ಅವರ ಐವತ್ಮೂರನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ನಗರಸಭೆ ಸದಸ್ಯರು ಹಾಗೂ ಅವರ ಅಪ್ಪಟ ಅಭಿಮಾನಿಗಳೆಲ್ಲರೂ ಸೇರಿ ಮುಂಜಾನೆ ಬೆಳಿಗ್ಗೆ ಆ, ಆ, ಮಹಾಂತಪ್ಪಗಳ ಗದ್ದಿಗೆಗೆ ಹೋಗಿ ಒಂದು ವಿಶೇಷವಾದ ಒಂದು ಪೂಜೆಯನ್ನು ಮಾಡಿ ಹಾಗೂ ಅದೇ ರೀತಿ ದರ್ಗಾಕ್ಕೂ ಕೂಡ ಹೋಗಿ ಅಲ್ಲಿ ಒಂದು ವಿಶೇಷ ನಾನು ಶಾಸಕರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತು ಶಾಸಕರ ಹುಟ್ಟುಹಬ್ಬದ ಸಲುವಾಗಿ ಬಸ್ ಸ್ಟ್ಯಾಂಡ್ ನಲ್ಲಿ ಹಾಗೂ ಗೊರಬಾಳ್ ನಾಕಾದಲ್ಲಿ ಎರಡು ಕಡೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿದ್ದು, ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹುನಗುಂದ ಮತ್ತು ಇಳಕಲ್ ಜನತೆಯ ಪರವಾಗಿ ಆ, ನಾವು ಶು- ಶುಭಾಶಯಗಳನ್ನು ತಿಳಿಸುತ್ತಾ, ಇನ್ನೂ ದೇವರವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಹುನಗುಂದ ಮತಕ್ಷೇತ್ರದಲ್ಲಿ ಸಾಕಷ್ಟು ಜನರ ಕೆಲಸಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್- ಮಾಡುವಂತ ಶಕ್ತಿ ದೇವರವರಿಗೆ ಕೊಡ್ಲಿ ಅಂತ ಹೇಳ್ತಾ, ಇವತ್ತು ನಾವೆಲ್ಲ ಸದಸ್ಯರು ಎಲ್ಲರೂ ಕೂಡಿ ಸಾಹೇಬರಿಗೆ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.